ನಾನು ಧನಂಜಯ್ ಯಾದವ್ ಮುಖಾಂತರ ಸಂಜಯ್ ಮುಖಾಂತರ ಹೇಳೋ ಪ್ರಸಂಗ ಯಾಕೆ ಬಂದಿದೆ ಅಂದ್ರಪ್ಪ ಅಂದ್ರೆ ನಾನು ಜೂನ್ ನಾಲ್ಕರ ಮಟ್ಟ ಯಾವುದೇ ಥರ ಮಾತ ಮಾತಾಡೋದು ಅಂತ ನಾನು ಮಾತು ಕೊಟ್ಟಿದ್ದೆ ನಮ್ಮ ಬಾಲಚಂದ್ ಕೇಳಿ ಮಾತು ಕೊಟ್ಟು ನಮ್ಮ ತಮ್ಮಗೆ ಯಾಕೆ ಕೊಟ್ಟಪ್ಪ ನಾನು ಹೆದರಿಯಲ್ಲ ಯಾಕೆ ಮಾಧ್ಯಮ ಎತ್ತರು ಪಾಪ ಅವರು ಬಹಳ ರಿಪೋರ್ಟರು ಭಾಳ ಸರಿಯಾಗಿ ಚಿತ್ರೀಕರಣ ಮಾಡ್ತಾರೆ ಆದ್ರೆ ಬೆಂಗಳೂರು ಕುಂಟಮ್ಮ ಹಾಡನ್ನ ಕಟ್ ಆ್ಯಂಡ್ ಪೀಸ್ ಮಾಡಿ ಯಾಕೆ ಒಂದು ನನ್ನ ಶಬ್ದ ಒಂದು ಸಿಕ್ಕರೆ ಹೊಸ ಅಂತ ಕಟ್ ಮಾಡಿ ಕಟ್ ಅನ್ ಪೀಸ್ ಮಾಡಿ ಏನು ಬೇಕಾದ್ರು ಮಾಡ್ಬೋದು ಅದಕ್ಕೋಸ್ಕರ ಜೂನ್ ನಾಲ್ಕಿಗೆ ಏನು ನಿಮ್ಮ ಮನ್ಸಿ ಎಲ್ಲ ಮಾತಾಡ್ತೀನಿ ಮಾತಾಡ್ತಾ ಯಾಕಂದ್ರೆ ನಮಗೆ ಜಗದೀಶೆಟ್ಟರು ಗೆಲ್ಲುದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ ಕಾಂಗ್ರೆಸ್ ಹೋಗೋದು ಸಾಧಾರಣ ಎರಡರಿಂದ ಎರಡೂರು ಲಕ್ಷ ಇಡ್ಲಿ ನಮ್ಮ ಜಗದೀಶ್ ಶೆಟ್ಟರ್ ಬರ್ತಾವಂತ ಮಾತ್ರ ಸಂತ ಇಚ್ಛೆ ಪಡ್ತೇವೆ ಮತ್ತು ಸೂರ್ಯ ಚಂದ್ರ ಹೆಂಗ ಹೊರಟ ನಕ್ಕಿತ್ತಲ್ಲ ಅಷ್ಟು ನರೇಂದ್ರ ಮೋದಿ ಅವ್ರ ಮೂರನೇ ಬಾರಿ ಪ್ರಧಾನಮಂತ್ರಿ ಅವ್ರನ್ನ ಅಷ್ಟು ನಕ್ಕ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾಗ ಮತ್ತು ಪಶ್ಚಿಮ ಭಾಗ ಕೆಲವೊಂದು ನಾವು ಭಾಳಷ್ಟು ಇಲ್ಲಿ ಸುಧಾರಣೆ ಮಾಡೋಕ್ಕಂತೂ ಭಾಳಷ್ಟು ಇಚ್ಛೆಪಟ್ಟಿದ್ದು ಅದಕ್ಕೆ ದುರ್ದೈದಿಂದ ನಮ್ಮ ಸರ್ಕಾರ ಬರಲಿಲ್ಲ ಆದರೆ ಮಹಾರಾಷ್ಟ್ರ ಗೋವಾ ನಮ್ಮ ಜಗದೀಶ್ ಜಗದ್ ಶೆಟ್ಟವ್ರ ಕೈ ಬಲಪಡಿಸಿ ಮೋದಿಯವರ ಬಲ ಕೈ ಬಲಪಡಿಸಿ ನಂತರ ಪಶ್ಚಿಮ ಭಾಗದ ಯೋಜನೆ ಮಾಡ್ಬೇಕಂತ ಒಂದು ನಮ್ಗೆ ಬಹಳಷ್ಟು ಒಂದು ದೃಢ ಸಂಕಲ್ಪ ಇದೆ ಅದು ಗಮನ ಮರಾಠ ಹೇಳ್ಬೇಕು ಆಮೇಲೆ ಪಶ್ಚಿಮ ಭಾಗದ ಮರಾಠ ಹೇಳಿ ಯಾಕೆ ಮಾತ್ರ ನಾವು ಇದನ್ನು ಯಾಕೆ ಕೂಡ ಆಫ್ ಕಂಡು ಬಹಳಷ್ಟು ವಿಷಯ ಮಾತ್ರ ಬರೋದಿಲ್ಲ ನಾವು ಇದು ಕಳೆದ ಯೋಜನೆಯಲ್ಲಿದ್ದಂತ ಮಾತಾಡಬಹುದು ಹೊಸ ಯೋಜನೆ ಮಾತ್ರ ಆಗಿಬಾರ್ದಿಲ್ಲ ಯಾಕಂದ್ರೆ ಈ ಸಂದರ್ಭ ಎಷ್ಟು ಹೇಳ್ತಲ್ಲ ನಾವು ಗ್ರಾಮೀಣ ಭಾಗದಲ್ಲಿ ವಿಧಾನಸೌಧದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು ನಾವು ಈಸಿ ಈ ಬಾರಿ ಎಲ್ಲರೂ ಒಂದಾಗಿ ಒಕ್ಕಟ್ಟು ಒಂದೇ ಮನಸ್ಸಿಂದ ಯಾವುದೇ ಒಂದಲ್ಲಿ ನಾವು ಗ್ರಾಮೀಣದಲ್ಲಿ ಈ ಬಾರಿ ಇಪ್ಪತ್ತೈದು ಹೆಚ್ಚು ಲೀಡ್ ಆಗ್ತೀವಿ ನಾವು ಗ್ರಾಮೀಣ ಭಾಗ ಒಂದೇ ಇಪ್ಪತ್ತೈದು ಲೀಡ್ ಅಂತ ಈ ಸಂದರ್ಭ ಇಷ್ಟು ಹೇಳಿಕೆ ಕೊಡ್ತೀನಿ ನಾವು ಬೆಳಗಾವ್ ಮೂರು ಕ್ಷೇತ್ರದಿಂದ ಲಕ್ಷಕ್ಕಿಂತ ಹೆಚ್ಚು ಜಾಸ್ತಿ ಆಗ್ತೀವಿ ನಾವು ಬೆಳಗಾವಿ ಮೂರು ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕಿಂತ ಜಾಸ್ತಿ ಲೀಡ್ ಆಗ್ತೇವೆ ಸಾಧಾರಣ ಎರಡು ಎರಡೂವರೆ ಲಕ್ಷದಿಂದ ನಮ್ಮ ಜಗದೀಟ ಆರಿಸ್ಬಂದು ಕೇಂದ್ರದ ಮಂತ್ರಿ ಆದ ನಂತರ ಈ ಭಾಗದ ಎಲ್ಲ ಸರ್ವಾಂಗಣ ಅಭಿವೃದ್ಧಿಗೋಸ್ಕರ ಪ್ರಯತ್ನ ಮಾಡ್ತಾರೆ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀವಿ ಜಗದೀಶ್ ಶೆಟ್ಟರ್ ಸಾಹೇಬರು ಕಳೆದ ಲೋಕಸಭಾ ಉಪ ಚುನಾವಣೆಯಲ್ಲಿ ಒಂದು ಎಲ್ಲ ಕಡೆ ಹೇಳ್ತಿದ್ರು ಹುಬ್ಳಿ ದಾವಡ ಹುಬ್ಳಿ ನಗರದ ಆವಾಗ ಹೊಸದ್ ಮಾಡೋರು ತ್ರಿವಳಿ ನಗರದ ಮಾಡಿ ಬೆಳಗಾವಿ ದಾವಳ ಹುಬ್ಬಳ್ಳಿ ಒಂದೇ ಕಾರಿಡಾರ್ ಮಾಡಿ ಒಂದು ಇಂಡಸ್ಟ್ರಿ ಪಾರ್ಕ್ ಮಾಡಲಿಕ್ಕೆ ಎಲ್ಲ ಯೋಜನೆ ಮಾಡ್ತಾರೆ ಕೇಂದ್ರದಿಂದ ಒಂದು ಪ್ರಸ್ತಾವ ಮಾಡಿ ಈ ಭಾಗ ನಾವು ಈಗ ಚೆನ್ನೈ ಬೆಂಗಳೂರು ಹದ್ದಾರಿಯಲ್ಲಿ ಮಾಡಿದರಲ್ಲ ಆ ಟೈಪ್ ನಾವು ಈ ನೆನೆಸ್ ಪೂರ್ವನಲ್ಲಿ ಇಂಡಸ್ಟ್ರಿ ಕಾರಿಡಾರ್ ಮಾಡೋಕ್ಕೆ ನೀವು ಪ್ರಯತ್ನ ಅಂತ ಈ ಅಂತ ಮನವಿ ಮಾಡ್ಕೋತೇವೆ ಮತ್ತು ನಮ್ಮ ಇದನ್ನು ವಿಮಾನ ನಿಲ್ದಾಣ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಬೇಕು ಯಾಕೆ ಇಲ್ಲಿ ಯಾಕಂದ್ರೆ ನಮ್ಮ ಬೆಳಗಾವಿ ಸಿಟಿಯಲ್ಲಿ ಭಾಳಷ್ಟು ಆಟೋಮೊಬೈಲ್ ಪಾರ್ಟ್ ಭಾಳ ಭಾಳಷ್ಟು ಎಕ್ಸ್ಪೋರ್ಟ್ ಮಾಡ್ತಾರೆ ಭಾಳಷ್ಟು ಕೆಲಸ ಭಾಳಷ್ಟು ಕೆಲಸ ಮಾಡ್ತಾರೆ ಮತ್ತು ಇಲ್ಲಿ ನೇಕಾರ ಇರ್ಬೋದು ರೈತರಿರ್ಬೋದು ಎಲ್ಲ ವರ್ಗದ ಜನಗೆ ನಮ್ಮ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡಬೇಕು ಇಲ್ಲಿ ಸಿಂಗಲ್ ಇಂಜಿನ ಆಗೋದ್ರಿಂದ ಆದಷ್ಟು ಬೇಗ ಡಬಲ್ ಇಂಜಿನ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ ನಾವು ಆದಷ್ಟು ಡಬಲ್ ಡಬಲ್ ಇಂಜಿನ್ ಆಕೈತೆ ನಮ್ಮ ಸರ್ಕಾರ ಆದಷ್ಟು ಶೀಘ್ರದಲ್ಲೇ ಡಬಲ್ ಇಂಜಿನ್ ಮಾಡಿ ಉಳಿದಂಥ ನಮ್ಗೆ ಕೊಟ್ಟಂಥ ಮಾತನ್ನು ಈ ಭಾಗದ ಜನರಿಗೆರ್ಬೋದು ನಮ್ಮ ಯಾವ ಜಿಲ್ಲೆ ಹದಿನೆಂಟು ಕ್ಷೇತ್ರಕ್ಕೆ ಹೇಳಿದಂಥ ನಾವು ಇಟ್ಟಂಥ ಯೋಜನೆ ಆದಷ್ಟು ಶೀಘ್ರ ಡಬಲ್ ಇಂಜಿನ್ ಮಾಡಿ ನಮ್ಮ ಈ ಸ ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯ ಎಲ್ಲ ಇರ್ಬೋದು ಇರ್ಬೋದು ಇಂಡಸ್ಟ್ರಿ ಇರ್ಬೋದು ಎಲ್ಲ ಥರ ಯೋಜನೆಯನ್ನು ಬರಲಿಕ್ಕೆ ಪ್ರಯತ್ನ ಮಾಡ್ತೇವೆ ಮತ್ತು ಕಾಂಗ್ರೆಸ್ ಪಕ್ಷದ ಸುಳ್ಳು ಪ್ರಚಾರಕ್ಕೆ ನೀವು ದಯವಿಟ್ಟು ಬಲಿ ಆಗಬೇಡಿ ಈಗಾಗಲೇ ಗ್ಯಾರಂಟಿಗೋಸ್ಕರ ಬಲಿಯಾಗಿದ್ದೀರಿ ನೀವು ತಪ್ಪು ನಿರ್ತು ರಾಜ್ಯದಲ್ಲಿ ಒಂದು ಕೆಟ್ಟ ಸರ್ಕಾರ ತಂದಿರಿ ಆ ಸರ್ಕಾರದಿಂದ ಬರೀ ಯೋಜನೆ ಬರೀ ಸಬ್ಸಿಡಿ ಕೊಟ್ಕೋತ ಇವತ್ತೆಲ್ಲ ಈ ಲೋಕಸಭೆ ಚುನಾವಣೆ ಸ್ವಲ್ಪ ಲೈಟ್ ಇದಾವೆ ಅದು ಹೋಗಿಬಿಡ್ತದೆ ಲೈಟ್ ಲೋಕಸಭಾ ಚುನಾವಣೆ ಮುಗಿದ ನಂತರ ನಿಮ್ಮ ಗ್ಯಾರಂಟಿನೂ ಬಂದಾಕತಿ ಕರೆಂಟು ಹೋಗ್ತದೆ ರೀ ಬರೀ ಚುನಾವಣೆ ಅದು ಏಳು ತಾರೀಕು ಒಂದು ರಿಸಲ್ಟ್ಸ್ ಅಲ್ಲ ಏಳು ತಾರೀಕು ಮುಗಿದ ನಂತರ ಎಲ್ಲ ಇವು ಬಸ್ ಪಾಸುಕ್ ಬಂದಾಕವು ಎರಡು ಸಾವಿರ ಬಂದಕ್ಕವು ಎಲ್ಲ ಗೊತ್ತೈತೆ ಅವ್ರಿಗೆ ಅದೆಲ್ಲ ಟೆಂಪರರಿ ನಿಮ್ಮ ತಮ್ಮ ಜನರನ್ನು ಮೋಸ ಮಾಡಕ್ಕೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಮಾಡಿದ್ವಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಕೇಂದ್ರ ಸರ್ಕಾರ ಮತ್ತು ಬರುವಂತಹ ದಿನದಲ್ಲಿ ಡಬಲ್ ಇಂಜಿನ್ ಮಾಡಿ ಅಭಿವೃದ್ಧಿ ಮಾಡೋದ್ ನಿಮ್ಗೆ ಮಾತು ಕೊಡ್ತೇನೆ ಜಗದೀಶ್ ಶೆಟ್ಟರ್ ನಾರ್ತ್ ಫಸ್ಟ್ ಉತ್ತರ ಕರ್ನಾಟಕದ ಆವಾಸ್